ಕಣ್ಣಲ್ಲೇ ಮಚ್ಚೆ ಇಟ್ಕೊಂಡಿದ್ದೀರಾ, ಏನಾದರೂ ಅದು ಅದೃಷ್ಟವಾ ಹೇಗೆ? ಈ ಕಣ್ಣಿನಲ್ಲಿರುವ ಮಚ್ಚೆಯ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಅದರಿಂದ ಅದೃಷ್ಟ ಬಂದರೆ ಒಳ್ಳೇದಪ್ಪ, ನಂಗೆ ಗೊತ್ತಿಲ್ಲ ಅದೃಷ್ಟನಾಗಿದ್ದ ಏನೋ ಗೊತ್ತಿಲ್ಲ. ಮೊದಲಿಂದ ಇದೆ. ತುಂಬ ಜನ ಈಗ ಇದು ಏನಪ್ಪ ಅಂತ ಹೇಳಿದ್ರೆ, ಕ್ಯಾಮ್ರಾ ನಾನು ಯೂಶ್ವಲಿ ನೋಡಿದೆ ಹೊಸ ಕ್ಯಾಮ್ರಾಮನ್ ಯಾರಾದರೂ ಒಂದು ಎರಡು ಮೂರು ಶಾರ್ಟ್ಸ್ ತೆಗೆದ್ಮೇಲೆ ಹತ್ತಿರ ಬರ್ತಾರೆ, ಸರ್ ಕಣ್ಣಲ್ಲಿ ಏನೋ ಇದೆ, ಕಣ್ಣಲ್ಲಿ ಅದು ಹಾಗೆ ಇರ್ತದೆ ಸರ್. ಹೊಸದಾಗಿ ನನ್ನನ್ನು ಅಂದರೆ ಫಸ್ಟ್ ಟೈಮ್ ಹತ್ರದಲ್ಲಿ ನೋಡೋರು ಎಲ್ಲರೂ ನೋಟಿಸ್ ಮಾಡುವಂಥ ವಿಚಾರ, ನೀವು ಕೂಡ ನೋಟಿಸ್ ಮಾಡಿದ್ದೀರಾ. ಅದು ಲಕ್ಕಿನ ಅಥವಾ ಇನ್ನೊಂದು ಗೊತ್ತಿಲ್ಲ ನನಗೆ.
ಎಸ್, 2024ರಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ದಾವೆ ನಿಮ್ಮದು. ಸೊ ಇದು ಕೂಡ ಸೇರುತ್ತೆ. ಈ ಎಲ್ಲ ಸಿನಿಮಾಗಳ ಬಗ್ಗೆ ಮಾತಾಡೋದಾದ್ರೆ ಯಾವುದೆಲ್ಲ ರಿಲೀಸಾಗೆ ಇದೆ, ರೆಡಿ ಇದೆ?
ಅದೇ ಜೂನಿ ಮತ್ತು ಫಾರ್ ರಿಜಿಸ್ಟ್ರೇಷನ್ ಮತ್ತು matsyagandha, ಅದೇ ಒಂದೇ ತಿಂಗಳು ರಿಲೀಸ್ ಆಗ್ತಿರೋದ್ರಿಂದ ಸ್ವಲ್ಪ ತ್ರಾಸು ಕೊಡುವಂಥ ವಿಚಾರ ಎಲ್ಲ ಸಿನಿಮಾ ತಂಡಕ್ಕೂ. ಬಟ್ ಏನಪ್ಪ ಅಂತ ಹೇಳಿದ್ರೆ, ಮುಂದೆ ಹೋದರೆ ಅವರಿಗೆ ನೆಗೆಟಿವ್ ಪಾಯಿಂಟ್ಸ್ಗಳು ಜಾಸ್ತಿ ಇದೆ. ಅಂದರೆ ಎಲೆಕ್ಷನ್ ಇದೆ, IPL ಇದೆ. ಸೊ ಅವರ ಕ್ಯಾಲ್ಕುಲೇಷನನ್ನು ನಾನು ಗೌರವಿಸಬೇಕಾಗತ್ತೆ ಆ್ಯಸ್ ಅನ್ ಆ್ಯಕ್ಟರ್. ಸೊ ಆದಷ್ಟು ಮಟ್ಟಿಗೆ ಮೂರು ಸಿನಿಮಾನ ನಾನು ಪ್ರಮೋಟ್ ಮಾಡ್ತಾಯಿದ್ದೀನಿ. ನನ್ನ ಸಿನಿಮಾ ಅಂತಲ್ಲ, ಎಲ್ಲ ಸಿನಿಮಾಗಳು ಗೆಲ್ಲಬೇಕು ಅನ್ನೋದು ನನ್ನ ಆಸೆ. ಕನ್ನಡದ ಎಲ್ಲ ಸಿನಿಮಾಗಳು ಎಲ್ಲರೂ ನೋಡಿ, ಎಲ್ಲ ಸಿನಿಮಾಗಳು ಅಂದರೆ ಎಲ್ಲ ಸಿನಿಮಾಗಳು ಒಂದೊಂದು ಒಳ್ಳೆ ಅಂಶಗಳಿರುತ್ತಲ್ಲ, ಸೊ ಎಲ್ಲ ಸಿನಿಮಾಗಳು ವಿನ್ ಆಗಬೇಕು.
ಇನ್ನು matsyagandha ದ ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ, ಎಷ್ಟು ದಿನ ಶೂಟ್ ಮಾಡಿದ್ದೀರಾ ಅಂತ ಹೇಳೋದಾದ್ರೆ?
ದಿನದ ಎಕ್ಸಾಕ್ಟ್ ಕೌಂಟ್ ನನ್ಗೆ ಗೊತ್ತಿಲ್ಲ, ಬಟ್ ತಾರಾಗಣ ಆಬ್ವಿಯಸ್ಲಿ prashanth siddi, ನಾಗರಾಜ್ ಬೈಂದೂರ್ ಅವರು, ನಮ್ಮ ಬಜರಂಗಿ ಲೋಕಿ ಸರ್, ಶರತ್ ಲೋಹಿತಾಶ್ವ ಸರ್, ಕೈಲಾಶ್ ಅಂತ, ಪ್ರಶಾಂತ್ ವರ್ಧಮೂಲ, ರಜನಿ ಅಂತ, ಒಂದು ಕಿರಣ್ ನಾಯಕ್ ಅಂತ ಒಳ್ಳೊಳ್ಳೆ ಆ್ಯಕ್ಟರ್ಸ್ಗಳನ್ನು ಯೂಸ್ ಮಾಡಿದ್ದಾರೆ ಇದರಲ್ಲಿ. ಅವರು ಅವರವರ ಪಾತ್ರಗಳನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಸಿನಿಮಾ ನೋಡಿ ಹೊರಗೆ ಬಂದಾಗ ತುಂಬ ಜನಗಳ ಪಾತ್ರಗಳು ಇಷ್ಟ ಆಗ್ಬೋದು. ಪ್ರಶಾಂತ್ ವರ್ಧಮೂಲ ಅಂತ ಇದ್ದಾರೆ, ಅವ್ರ ಪಾತ್ರ, prashanth siddi ಅವರ ಪಾತ್ರ, ನಾಗರಾಜ್ ಬೈಂದೂರ್ ಅವ್ರ ಪಾತ್ರ, ಬಜರಂಗಿ ಲೋಕಿ ಸರ್ ಅವರ ಪಾತ್ರ, ಎಲ್ಲ ಪಾತ್ರಗಳು ಸಡನ್ನಾಗಿ ಎಲ್ರಿಗೂ ಇಷ್ಟ ಆಗಕ್ಕೆ ಶುರು ಆಗುತ್ತೆ. ಇನ್ಫ್ಯಾಕ್ಟ್ ಈ ಸಿನಿಮಾದಲ್ಲಿ ಕಥೆಯೇ ಹೀರೋ ಆಗಿರೋದ್ರಿಂದ ಇಲ್ಲಿ ನನ್ನ ಪಾತ್ರ ಅವರ ಪಾತ್ರ ಅಂತಲ್ಲ, ಎಲ್ಲ ಪಾತ್ರಗಳಿಗೂ ಅದರದೇ ಆದ ಇಂಪಾರ್ಟೆನ್ಸನ್ನು ದೇವರಾಜ್ ಪೂಜಾರಿ ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಓವರಾಲ್ ಒಂದು ಒಳ್ಳೆಯ ಟೀಮ್ ವರ್ಕ್ ನೋಡೋಕ್ಕೆ ಸಿಗತ್ತೆ ಇದರಲ್ಲಿ.
ತುಂಬ ಅದೇ ಸೂಕ್ಷ್ಮ ಕತೆ ಇದೆ ಒಂದು. ಇನ್ನೊಂದು ನಾವು ಟೀಸರ್ ನೋಡಿದಾಗ ತುಂಬ ನಿಗೂಢ ಕೂಡ ಕಾಣಿಸ್ತಾ ಇತ್ತು ನಮಗೆ. ಸೊ ಮತ್ತೆ ಮತ್ತೆ ನೋಡಿದ್ರು ಕೂಡ ಅರ್ಥ ಆಗ್ತಿಲ್ಲ, ಬಟ್ ಏನೋ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಈ ಸಿನಿಮಾನ ನಾವು ಥಿಯೇಟ್ರಿಗೆ ಬಂದು ನೋಡಬೇಕು, ಯಾಕೆ ನೋಡಬೇಕು ಅಂತ ಎಕ್ಸ್ಪ್ಲೈನ್ ಮಾಡೋದಾದ್ರೆ?
ಅಲ್ಲ, ಅವಾಗಲೇ ಹೇಳಿದಾಗೆ ಇದು ನಮ್ಮ ಕತೆ, ನಮ್ಮ ಕರ್ನಾಟಕ ಜಿಲ್ಲೆಯ ಕನ್ನಡದ ಉತ್ತರ ಕನ್ನಡದ ಕತೆ, ಅದನ್ನು ಎಲ್ಲರೂ ನೋಡಲೇಬೇಕು. ಆಬ್ವಿಯಸ್ಲಿ ಉತ್ತರ ಕನ್ನಡದಲ್ಲಿ ಎಕ್ಸ್ಪ್ಲೋರ್ ಆಗದೇ ಇರೋ ಒಂದು ತುಂಬ ವಿಚಾರಗಳು ಇದೆ, ತುಂಬ ವಿಷಯಗಳು ಇದೆ. ಸೊ ಹಾಗಾಗಿ ಇದು ನಮ್ಮ ಮಣ್ಣಿನ ಸೊಗಡಿರುವಂಥ ಕತೆ ಆಗಿರೋದ್ರಿಂದ ಅದೊಂದು. ಮತ್ತು ಇನ್ನೊಂದು ಏನಂದರೆ, ಒಂದು ತೀರಾ ರಿದಮ್ ಇರುವಂಥ, ಒಂದು ಒಳ್ಳೆ ರಿದಮ್ ಇರುವಂತಹ ಕತೆ ಇದು. ತುಂಬ ಸ್ಪೀಡ್ ತುಂಬ ಚೆನ್ನಾಗಿ ಒಂದು ಬೇರೆ ರೀತಿಯ ನರೇಟಿವ್ ಸ್ಟೈಲನ್ನು ನಿರ್ದೇಶಕರು ಕೊಟ್ಟಿದ್ದಾರೆ. ಸೊ ಈ ಸಿನಿಮಾದಲ್ಲಿ ಬೇರೆ ಸಿನಿಮಾದ ರೆಫರೆನ್ಸ್ ಸಿಗೋದು ಕಡಿಮೆ ಅಂತ ನನ್ನ ಅನಿಸಿಕೆ. ಇನ್ನೊಂದೇನೆಂದರೆ, prashanth siddi ಅವರು ಮೊದಲನೇ ಬಾರಿ ಸಂಗೀತ ನೀಡಿರುವಂಥ ತುಂಬ ಚೆನ್ನಾಗಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಮತ್ತು ಎಲ್ಲ ಹಾಡುಗಳು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಅವರು ಸಿದ್ದಿ ಜನಾಂಗದಿಂದ ಬಂದಿರೋದ್ರಿಂದ ಅವರದೇ ಆದ ಶೈಲಿಯ ಸಂಗೀತ, ಅವರದೇ ಆದ ಶೈಲಿಯ ರಿದಮ್ ಇರುತ್ತೆ. ಸೊ ಅದನ್ನೆಲ್ಲ ಈ ಸಿನಿಮಾದಲ್ಲಿ ಇನ್ಕ್ಲೂಡ್ ಮಾಡಿರೋದ್ರಿಂದ ನಮ್ಮ ಸಿನಿಮಾ ಒಂದು ಸ್ವಲ್ಪ ಒಥೆಂಟಿಕ್ ಫೀಲ್ ಕೊಡುತ್ತೆ. ಉತ್ತರ ಕನ್ನಡದ ಒಂದು ಒಥೆಂಟಿಕ್ ಫೀಲ್ ಮ್ಯೂಸಿಕ್ಕಿಂದಾಗಿ ಕೊಡುತ್ತೆ. ಸೊ ಓವರಾಲ್ ತೀರಾ ಎಂಟರ್ಟೈನ್ ಮಾಡುವಂಥ ಅಥವಾ ಒಂದು ಬೇರೆ ರೀತಿಯ ಫೀಲ್ಗೆ, ಥಿಯೇಟ್ರಲ್ಲಿ ಬೇರೆ ರೀತಿಯ ಫೀಲ್ ಕೊಡುವಂತಹ ಸಿನಿಮಾ ಇದಾಗಿರುತ್ತೆ ಅಂತ ಅನ್ಕೋತೀನಿ. So that is why you watch it.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.